ಹಲೋ ಹಾಯ್ ಎಲ್ಲರಿಗೂ kavitri Devi Kannada vlogs ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ಆಮೇಲೆ ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ ಹಬ್ಬ ಅಲ್ವಾ ಎಲ್ಲರಿಗೂ ಹ್ಯಾ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಹಾಗೆ ಎಲ್ಲರಿಗೂ ಈ ತಾಯಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಮತ್ತು ನಿಮ್ಮನೇಲೂ ಕೂಡ ಹೇಗೆ ಮಾಡಿದ್ದೀರಾ ಹಬ್ಬ ಅಂತ ಕೂಡ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಇವತ್ತು ತುಂಬ ಸಿಂಪಲಾಗಿ ಮಾಡಿದ್ದೀನಿ ನೋಡಿ. ದೇವಿ ಕೂಡ ಅಷ್ಟೇ ಸಿಂಪಲಾಗಿ ಕೂಡಿಸಿ ಪೂಜೆ ಮಾಡಿದ್ದೀನಿ. ಆಮೇಲೆ ನಾವು ಇವತ್ತು ಇಬ್ಬರನ್ನ ಮುತ್ತೈದೆಯರನ್ನ ಕರೆಸಿ ಪೂಜೆ ಕೂಡ ಮಾಡಿದ್ದೀನಿ. ಉಡಿ ತುಂಬಿ ಪೂಜೆ ಮಾಡ್ತೀವಿ. ಆಮೇಲೆ ನೋಡಿ, ನಾನು ತುಂಬ ಸಿಂಪಲಾಗಿ ಸಿಂಪಲಾಗಿ ಮಾಡಿದ್ದೀನಿ. ಮತ್ತು ನೋಡಿ, ಲಕ್ಷ್ಮಿ ಸಾಂಗ್ ಹೇಳ್ತೀನಿ. ಒಂದು ಸ್ವಲ್ಪ ಚಿಕ್ಕದಾಗಿದೆ ವಿಡಿಯೋ ಕೂಡ, ಸ್ವಲ್ಪ ಒಂದು ಎರಡು ಲೈನ್ ಹೇಳ್ತೀನಿ ಅಷ್ಟೇ. ಲಕ್ಷ್ಮೀ ಬಾರಮ್ಮ ಭಾಗ್ಯಲಕ್ಷ್ಮೀ ಬಾರಮ್ಮ, ಮನೆಯನ್ನು ಬೆಳಗಲು ಸಿರಿದೇವಿಯೇ, ಲಕ್ಷ್ಮೀ ಬಾರಮ್ಮ ಭಾಗ್ಯಲಕ್ಷ್ಮೀ ಬಾರಮ್ಮ. ತುಂಬಾ ಚೆನ್ನಾಗಿದೆ ಈ ಸಾಂಗ್ ಕೂಡ. ಆಮೇಲೆ ಕಮಲದ ಕಣ್ಣೋಳೆ ಕಮಲದ ಮೊಗದವಳೆ ಕಮಲವ ಕೈಯಲ್ಲಿ ಹಿಡಿದೋಳೆ, ಇದು ಕೂಡ ಅಷ್ಟೇ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಪೆಷಲ್ ಆಗಿರೋ ಸಾಂಗು. ಬಟ್ ನನಗೆ ಈ ಸಾಂಗ್ ಬರಲ್ಲ. ನೆಕ್ಸ್ಟು ಖಂಡಿತ ಈ ಸಾಂಗ್ ವೀಡಿಯೋಲಿ ಒಂದು ಸಲ ಹಾಡ್ತೀನಿ. ಆಮೇಲೆ ಮತ್ತು ಫ್ರೆಂಡ್ಸ್, ನೀವೆಲ್ಲ ಹಬ್ಬ ಹೇಗೆ ಮಾಡಿದ್ದೀರಾ? ಬೆಂಗಳೂರಲ್ಲಿ ಆಮೇಲೆ ಎಲ್ಲ ಕಡೆಯೂ ಮಾಡ್ತಾಯಿದ್ದಾರೆ. ಇವಾಗ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ ಹಬ್ಬ ಕೂಡ. Thank you friends. ನನ್ನ ವಿಡಿಯೋ ಇಷ್ಟ ಆದರಲ್ಲಿ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you ಎಲ್ಲರಿಗೂ, ಬಾಯ್.